Hi friends, good morning, welcome back to my YouTube channel NPT Kannada Vlogs. ನಾನು ಪ್ರಿಯಾ ಅಂಥೇಳಿ. ಬನ್ನಿ, ನಿನ್ನೆ ಏನು ನಾನು ಹೇಳಿದ್ನೆಲ್ಲ ತಾಲಿಪೆಟ್ಟು ಹಚ್ಬೇಕಂತ ಹೇಳಿ, ಈಗ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ, ನೋಡ್ತಾ ಇರ್ಬೋದು. ಯಾಕಂದರೆ ವಿಡಿಯೋ ತುಂಬ ಲೆಂತಿ ಆದರೆ ನನಗೂ ಇಷ್ಟ ಆಗೋದಿಲ್ಲ, ನಂತರ ಎಡಿಟಿಂಗ್ ಮಾಡಲಿಕ್ಕೆ ನನಗೂ ಕೂಡ ಕಷ್ಟ ಆಗುತ್ತೆ ನೋಡಿ. ಹಾಗೆ ಜನ ಕೂಡ ಜಾಸ್ತಿ ನೋಡೋದಿಲ್ಲ ಅಂತ ಅಂದ್ಕೊಂಡು 10ರಿಂದ 15 ನಿಮಿಷ 20 ನಿಮಿಷ ಒಳಗಂದ್ರೆ ಭಾಳ ಆಯ್ತು ನೋಡಿ. ಹಾಗಾಗಿ ನಾನೀಗ ನಿನ್ನೆ ವಿಡಿಯೋ ಜಾಸ್ತಿ ಶೇರ್ ಮಾಡಲಿಲ್ಲ. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ಮಧ್ಯಾಹ್ನ ಊಟಕ್ಕಾಗಿ ಏನೆಲ್ಲ ಮಾಡ್ತಾಯಿದ್ದೀನಿ ಅಡುಗೆ ಅಂಥೇಳಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಬನ್ನಿ. ಯಾಕಂತಂದರೆ ಈಗ ನಾನೇನು ಜಾಸ್ತಿ ಹೊರಗಡೆ ಹೋಗಿಲ್ಲ ನೋಡಿ, ಹಾಗಾಗಿ ಹೊರಗಡೆ ವೀಡಿಯೋ ಕೂಡ ಜಾಸ್ತಿ ಇಲ್ಲ ನನ್ನ ಹತ್ರ. ಅಂದರೆ ಶಾಪಿಂಗ್ ಹೋಗಿದ್ದು, ನಂತರ ಏನಾದರೂ ಮಾರ್ಕೆಟಿಂಗ್ ಹೋಗಿದ್ದು ಆ ರೀತಿಯಾಗಿಲ್ಲ. ಹಾಗಾಗಿ ರೆಸಿಪಿ ಕೂಡ ಮಾಡ್ತಾಯಿದ್ದೀನಲ್ಲ ಮಧ್ಯಾಹ್ನ ಅಡುಗೆ ಕೂಡ, ಅದನ್ನೇ ಶೇರ್ ಮಾಡೋಣ ಅಂತ ಈಗ ಮಾಡ್ತಾಯಿದ್ದೀನಿ. ಬನ್ನಿ ಫ್ರೆಂಡ್ಸ್, ಈಗೆಲ್ಲ ಮನೆ ಕ್ಲೀನ್ ಆಗಿದ್ದಕ್ಕೆ ಸ್ವಲ್ಪ ಸಮಾಧಾನ ಕೂಡ ಇದೆ ನೋಡಿ. ಸ್ವಲ್ಪ ತಾಲಿಪೆಟ್ಟು, ನಂತರ ರೊಟ್ಟಿ ಚಪಾತಿ ಸ್ವಲ್ಪ ಕಡಿಮೆ ಮಾಡಿದ್ದೆ, ಯಾಕಂದರೆ ಸ್ವಲ್ಪ ಆರಾಮಿದ್ದಿಲ್ಲಲ್ಲ, ಹಾಗಾಗಿ ನಂತರ ಕ್ಲೀನಿಂಗ್ನಲ್ಲೇನೂ ಇದ್ದೆ. ಹಾಗಾಗಿ ಮೊನ್ನೆ ಕೂಡ ಜೋಳ ಹಾಕ್ಸ್ಕೊಂಡು ಬಂದರು ನಮ್ಮ ಮನೆಯವ್ರ ಗಿರಣಿಗೆ, ಹಾಗಾಗಿ ಇವತ್ತು ತಾಲಿಪೆಟ್ಟು ಹಚ್ಬಿಡೋಣ, ನೆಕ್ಸ್ಟ್ ಯಾವಾಗಾದರೂ ರೊಟ್ಟಿ ಮಾಡೋಣ ಅಂತಂದು ಅಂದ್ಕೊಂಡು ಚಪಾತಿಯನ್ನು ನಾನು ಜಾಸ್ತಿ ಮಾಡ್ತಾನೆ ಇರ್ತೀನಿ ನೋಡಿ. ಹಾಗಾಗಿ ಈಗ ಎಲ್ಲ ರೆಡಿ, ಟಿಫನಿಗಂತಲೇ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ ಈಗ ತಾಲಿಪೆಟ್ಟು ನಾನು. ಹಾಯ್ ಫ್ರೆಂಡ್ಸ್, ಬನ್ನಿ ಎಲ್ಲರದು ಟಿಫಿನ್ ಆಯ್ತು ಅಂತ ಅನ್ಕೋತೀನಿ. ನಮ್ಮದು ಕೂಡ ಟಿಫಿನ್ ಆಯ್ತು ನೋಡಿ. ಟಿಫಿನಿಗೆ ಬಂದು ನಾನು ತಾಲಿಪೆಟ್ಟು ಹಚ್ಬೇಕಂತ ಅಂದ್ಕೊಂಡು ಹಿಟ್ಟೆಲ್ಲ ರೆಡಿ ಮಾಡ್ಕೊಂಡಿದ್ದೆ, ಬಟ್ ತುಂಬ ಲೇಟ್ ಆಗುತ್ತಾ ಟಿಫನ್ನಿಗೆ ಅಂತ ಹೇಳಿ ನಾನು ಸಿಂಪಲ್ಲಾಗಿ ಒಂದು ಅವಲಕ್ಕಿ ಒಗ್ಗರಣೆ ಕೂಡ ಮಾಡ್ಕೊಂಡೆ ನೋಡಿ. ಈ ಊಟಕ್ಕಾಗಿ ತಾಲಿಪೆಟ್ಟು ನಂತರ ಚಟ್ನಿ ಅನ್ನ ಮಾಡ್ಕೋಬೇಕಂತ ಮಾಡಿದ್ದೀನಿ. ಮಾಡಬೇಕೀಗ, ಟೈಮ್ ಕೂಡ ಆಗಿದೆ ನೋಡಿ, ಆಗಲೇ ಊಟದ ಟೈಮ್ ಕೂಡ ಆಗಿದೆ. ಹಾಗಾಗಿ ಟಿಫನ್ ಲೇಟ್ ಆಯ್ತಲ್ಲ ಅಂತ ಹೇಳಿ ನಾನು ಕೂಡ ಸ್ವಲ್ಪ ಲೇಟನೇ ಅಡುಗೆ ಮಾಡ್ತಾಯಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಕಂಟಿನ್ಯೂ ಆಗಿ ನೋಡಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ವಿಡಿಯೋ ಕಂಟಿನ್ಯೂ ಆಗಿ ನೋಡಿ ಅಂತ ಮತ್ತೊಮ್ಮೆ ಕೇಳ್ತಾ ಬನ್ನಿ, ಈಗ ನಾನು ಅಡುಗೆ ಕೂಡ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ಬೆಳಿಗ್ಗೆ ಟಿಫನ್ನಿಗೆ ಬಂದು ನಾನು ತಾಲಿಪೆಟ್ಟು ಹಚ್ಬೇಕಂತ ಅಂದ್ಕೊಂಡ್ಮೇಲೆ ಸ್ವಲ್ಪ ಲೇಟ್ ಆಗುತ್ತಾ ಅಂಥೇಳಿ ಮಗಳು ಕೂಡ ಬೇಗ ಇದ್ದಿದ್ಲಲ್ಲ, ಹಾಗಾಗಿ ಅವಲಕ್ಕಿ ಒಗ್ಗರಣೆ ಕೂಡ ಮಾಡೋಣ, ನಂತರದಲ್ಲಿ ಮಾಡ್ಕೊಳ್ಳೋಣ ಮಧ್ಯಾಹ್ನ ಊಟಕ್ಕೆ ಅಂಥೇಳಿ ಈಗ ರೆಡಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಎಲ್ಲ ಪಾತ್ರೆ ತೊಳಿಲಿಕ್ಕೆ ಬರ್ತಾರಲ್ಲ, ಅವರಿಗೆ ಭಾಂಡಿ ಸಾಮಾನು ಹೊರಗೆ ಹಾಕೋದಿತ್ತು ನೋಡಿ. ಹಾಗಾಗಿ ಎಲ್ಲ ಒಂದು ಸ್ವಲ್ಪ ಬೌಲ್ನಲ್ಲೆಲ್ಲ ತೆಗೆದಿಟ್ಟು ನಂತರ ಹೊರಗಡೆ ಪಾತ್ರೆ ಹಾಕಿ ಬಂದುಬಿಟ್ರೆ ಆಯಿತು ಅಂಥೇಳಿ ಸ್ವಲ್ಪ ಉಳಿದಿದ್ದು ಅವಲಕ್ಕಿ ಒಗ್ಗರಣೆ ಅದನ್ನು ಕೂಡ ತೆಗೆದು ಎಲ್ಲ ಸ್ವಲ್ಪ ಪಾತ್ರೆ ಎಲ್ಲ ತೊಳಿಲಿಕ್ಕೆ ಹಾಕಿದೆ. ಅದಾದ ನಂತರ ತಾಲಿಪಟ್ಟಿಗೆ ಏನು ಬೇಕು, ಸೌತೆಕಾಯಿ, ನಂತರ ಕ್ಯಾರೆಟು ಎಲ್ಲ ಸ್ವಲ್ಪ ತರಕಾರಿ ಎಲ್ಲ ಇತ್ತು ನೋಡಿ, ಮನೆಯಲ್ಲೇ ಇತ್ತು. ಹಾಗಾಗಿ ಎಲ್ಲ ಕ್ಲೀನ್ ಮಾಡಿ ಏನಂತಾರೆ ಈ ರೀತಿಯಾಗಿ ತುರಿದಿಟ್ಕೋತೀನಿ ನೋಡಿ ನಾನು. ಹೇರ್ಜಿಟ್ಕೋತಾರೆ, ತುರಿದಿಟ್ಕೋತಾರೆ ಅಂತ ಕೂಡ ಹೇಳ್ತಾರೆ. ಹಾಗಾಗಿ ಈಗ ನಾನು ಕೂಡ ಸ್ವಲ್ಪ ಸೌತೆಕಾಯಿ ಅದೆಲ್ಲ ಟೇಸ್ಟ್ ನೋಡಿದೆ ನೋಡಿ, ಯಾಕಂದರೆ ವಿಷ ಇರುತ್ತಲ್ಲ, ಹಾಗಾಗಿ ಯಾಕೆ ಹಾಕೋದು ಡೈರೆಕ್ಟಾಗಿ ಸ್ವಲ್ಪ ತಿಂದು ನೋಡಿದ್ರೆ ಆಯ್ತಂತ ತಿಂದು ನೋಡಿದೆ. ಅದಾದ ನಂತರ ಕ್ಯಾರೆಟ್ ಕೂಡ ಹೆಚ್ಕೊಂಡೆ ನೋಡಿ ನಾನು.
ಸಾರಿ ತುರಿದಿಟ್ಕೊಂಡೆ. ಅದು ಯಾಕಂದರೆ ತಾಲಿಪಟ್ಟಿಗೆ ಹಾಕಿದ್ರೆ ತುಂಬ ಸ್ಮೂತಾಗಿ ತುಂಬ ಮೆತ್ತಗೆ ಚೆನ್ನಾಗಿ ಬರ್ತಾವೆ ನೋಡಿ. ಹಾಗಾಗಿ ನಾನು ಜಾಸ್ತಿ ಹಾಕಿರ್ತೀನಿ. ತಪ್ಪಲು ಪಲ್ಯ ಎಲ್ಲ ಹಾಕಿ ಅದು ಒಂಥರ ತಾಲಿಪಟ್ಟು ಹಚ್ಚಿರ್ತೀನಿ. ನೋಡ್ತಾ ಇರ್ಬೋದು ನೀವು. ಸಬ್ಬಾಕ್ಷಿ ಸೊಪ್ಪಿದ್ರೂ ಕೂಡ ಹಾಕ್ಬೋದು ನೋಡಿ, ಅದು ಕೂಡ ತುಂಬ ಟೇಸ್ಟಿಯಾಗಿ ಆಗುತ್ತೆ. ಈ ರೀತಿಯಾಗಿ ಕೂಡ ಮಾಡ್ಬೋದು. ಮೊನ್ನೆ ಸ್ವಲ್ಪ ಆರಾಮಿದ್ದಿಲ್ಲಲ್ಲ, ಹಾಗಾಗಿ ಕ್ಯಾರೆಟು ಸೌತೆಕಾಯಿ ಒಂದೊಂದೇ ಹೆಚ್ಚಿದ್ದಕ್ಕೆ ಇಷ್ಟು ಕೈ ನೋವು ಬಂದ್ಬಿಡ್ತು ನೋಡಿ. ನಿಜವಾಗ್ಲೂ ನನಗೆ ಯಾರಾದರೂ ಕೇಳಿದ್ರೆ ಇದೇನಪ್ಪ ಈ ರೀತಿ ಹೇಳ್ತಾಳೆ ಈಕೆ ಅಂತ ಅನ್ಕೋಬೋದು. ಬಟ್ ಸ್ವಲ್ಪ ವೀಕ್ನೆಸ್ ಆಗಿದ್ದೀನಿ ಅಂತಲೇ ಹೇಳ್ಬೋದು ನೋಡಿ ನಾನು. ಬನ್ನಿ ಫ್ರೆಂಡ್ಸ್, ಇವಾಗ ನಾನು ತಾಲಿಪಟ್ಟು ಹೆಚ್ಚಲಿಕ್ಕೆ ಯಾವ್ಯಾವ ಹಿಟ್ಟು ಹಾಕಿನ ಅಂತ ಹೇಳ್ತೀನಂತ. ಮೊದಲಿಗೆ ಬಂದು ಜೋಳದ ಹಿಟ್ಟು ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ತೊಗೋಬೇಕು ನೋಡಿ. ಅದಾದ ನಂತರ ಅಕ್ಕಿ ಹಿಟ್ಟು ತೊಗೋಬೇಕು, ಏನೋ ಒಂದು ಅರ್ಧದಷ್ಟು ತೊಗೋಬೇಕು ಜಾಸ್ತಿ ಅಂತಂದರೆ. ಅದಾದ ನಂತರ ಸ್ವಲ್ಪ ನಾನು ಹಸಿ ಕಡಲೆಬೇಳೆ ಹಿಟ್ಟು ಕೂಡ ತೊಗೊಂಡಿದ್ದೀನಿ ನೋಡಿ. ಅದಾದ ನಂತರ ಸ್ವಲ್ಪ ಉಪ್ಪು, ಜೀರಿಗೆ, ನಂತರ ಸಣ್ಣ ಕಾಳು, ಅಜಿವಾನ, ಅದಾದ ನಂತರ ಕ್ಯಾರೆಟು, ಸೌತೆಕಾಯಿ ತುರಿದಿಟ್ಕೊಂಡಿದ್ದು ಹಾಕಿದೆ ನೋಡಿ. ಅದಾದ ನಂತರ ಸ್ವಲ್ಪ ಬಿಳಿ ಎಳ್ಳು ಕೂಡ ಹಾಕ್ಬೇಕು ಇದಕ್ಕೆ, ತುಂಬ ಚೆನ್ನಾಗಿ ಬರುತ್ತಾ, ಟೇಸ್ಟಿಯಾಗಿ ಕೂಡ ಇರುತ್ತೆ ಅಂತಲೇ ಹೇಳ್ತೀನಿ ನೋಡಿ. ಈ ಕಡೆ ಬಂದು ನಾನು ಸ್ವಲ್ಪ ಏನಂತಾರೆ ತಾಲಿಪಟ್ಟಿಗೆ ಹಾಕ್ಲಿಕ್ಕೆ ಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ, ಸ್ವಲ್ಪ ಜೀರಿಗೆ, ಸ್ವಲ್ಪ ಉಪ್ಪು ಎಲ್ಲ ಹಾಕಿಬಿಟ್ಟು ನಾನೀಗ ಮಿಕ್ಸಿ ಕೂಡ ಮಾಡ್ಕೋತಾ ಇದ್ದೀನಿ. ಯಾಕೆ ಅಂತಂದರೆ ಪೇಸ್ಟ್ ಮಾಡಿ ಹಾಕಿದರೆ ಚೆನ್ನಾಗಿರುತ್ತೆ ನೋಡಿ. ಹಾಗಾಗಿ ಸ್ವಲ್ಪ ಜಾಸ್ತಿನೇ ಮೆಣಸಿನ್ಕಾಯಿ ಎಲ್ಲ ಹಾಕ್ಕೊಂಡಿದ್ದೀನಿ. ಯಾಕೆ ಅಂಥೇಳಿ ವಿಡಿಯೋ ಕಂಟಿನ್ಯೂ ಆಗಿ ನೋಡಿ, ನಿಮಗೆ ಗುರ್ತಾಗುತ್ತಾ. ಸ್ವಲ್ಪ ಇದರಲ್ಲಿನೇ ಪೇಸ್ಟ್ ತೆಗೆದು ಮತ್ತು ಬೇರೆ ರೆಸಿಪಿ ಕೂಡ ಮಾಡಾಕಿದ್ದೀನಿ ನಾನು. ಹಾಗಾಗಿ ಇದಿಷ್ಟು ಬಂದು ಏನು ತಾಲಿಪಟ್ಟು ಹಚ್ಲಿಕ್ಕೆ ಹಾಕಂಗಿಲ್ಲ. ಮೆಣಸಿನ್ಕಾಯಿ ಮಿಕ್ಸಿ ಮಾಡ್ಕೊಂಡು ಬಂದಿದ್ದು ಸ್ವಲ್ಪ ಸ್ವಲ್ಪನೇ ಎತ್ತಿಟ್ಕೊಂಡು ಅದು ಕೂಡ ರೆಸಿಪಿ ತೋರಿಸ್ತೀನಿ ನಿಮ್ಮ ಜೊತೆ ಈಗ. ಬನ್ನಿ, ಈಗ ಒಂದು 2 ಸ್ಪೂನ್ನಷ್ಟು ನಾನು ಹಸಿ ಖಾರ ಕೂಡ ಎತ್ತಿಟ್ಕೊತಾ ಇದ್ದೀನಿ. ಅದಾದ ನಂತರ ಇದನ್ನೆಲ್ಲ ಮಿಕ್ಸಿ ಮಾಡಿದ್ದನ್ನು ನಾನು ಹಿಟ್ಟಿಗೆ ಹಾಕಿಬಿಟ್ಟು ಮೊದಲು ಏನಂದರೆ ನೀವು ಉಪ್ಪು ಎಲ್ಲ ಹಾಕಿರ್ತೀರಿ, ಇದರಲ್ಲೆಲ್ಲ ಹಾಕಿರ್ತೀರಿ ನೋಡಿ, ಹಾಗಾಗಿ ನೋಡ್ಕೊಂಡು ಹಾಕಿ ಅಂತ ಹೇಳ್ತೀನಿ ನೋಡಿ. ಯಾಕಂದರೆ ಮೆಣಸಿನ್ಕಾಯಿ ಏನೋ ಮಿಕ್ಸಿ ಮಾಡೋ ಮುಂದೆ ಹಾಗೆ ಮಾಡಬಾರ್ದಂತ ನೋಡಿ, ಸ್ವಲ್ಪ ಕಹಿ ಬರುತ್ತಂತ. ಹಾಗಾಗಿ ಒಂದು ಚೂರೇ ಚೂರು ಉಪ್ಪು ಹಾಕಿ ಮಾಡಿದರೆ ಅಷ್ಟು ಕಲರ್ಫುಲ್ಲಾಗಿ ನಂತರ ಕಹಿ ಕೂಡ ಬರೋದಿಲ್ಲ ಅಂತಾರೆ. ಹಾಗಾಗಿ ನೀರು ಹಾಕ್ತಾನೆ ಮೊದಲು ಸ್ವಲ್ಪ ಕಲಿಸಿ ನೋಡಿ. ಅದಾದ ನಂತರ ಸ್ವಲ್ಪನೇ ಸ್ವಲ್ಪ ನೀರು ಹಿಡಿಯುತ್ತಲ್ಲ, ಹಾಕಿಬಿಟ್ಟು ನೀವು ಈಗ ಈ ರೀತಿಯಾಗಿ ಹಿಟ್ಟು ಸ್ವಲ್ಪ ಸ್ಮೂತಾಗಿಯೇ ಕಲಿಸ್ಕೋಬೇಕು ನೋಡಿ. ಹೇಳಿದ್ನೆಲ್ಲ ಒಂದು 2 ಸ್ಪೂನ್ನಷ್ಟು ಖಾರ ಎತ್ತಿಟ್ಕೊಂಡಿದ್ದೀನಿ ಮಿಕ್ಸಿ ಮಾಡಿದ್ದಂತ. ಬನ್ನಿ ಫ್ರೆಂಡ್ಸ್, ಈಗ ನಾನು ಪಳದೆ ಅಂಥೇಳಿ ಅನ್ನಕ್ಕಾಗಿ ಮಾಡ್ತಾಯಿದ್ದೀನಿ. ದಿನ ಸಾಂಬಾರು ಊಟ ಮಾಡಿ ಮಾಡಿ ಬೇಜಾರಾದರೆ ಈ ರೀತಿಯಾಗಿ ಒಂದಿನ ನೀವು ಪಳದೆ ಕೂಡ ಟ್ರೈ ಮಾಡ್ಬೋದು ನೋಡಿ. ನಮ್ಮ ಮನೆಯಲ್ಲಿ ನಾವು ಇದೇ ರೀತಿ ಮಾಡೋದು, ಹಾಗಾಗಿ ತೋರಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಒಂದು ಏನಂತಾರೆ ಬೌಲ್ನಷ್ಟು, ಬೌಲ್ ಅನ್ನೋದಕ್ಕಿಂತ ಒಂದು ಗಿಂಡಿಯಷ್ಟು ಮಜ್ಜಿಗೆ ಮಾಡಿಬಿಟ್ಟು ಇಟ್ಕೊಂಡಿದ್ದೀನಿ ನಾನು. ಅದಕ್ಕಿಂತ ಸ್ವಲ್ಪ ಹಸಿ ಕಡಲೆಬೇಳೆ ಹಿಟ್ಟು ಅಂತ ಹೇಳಿ ಹೇಳ್ತೀವಿ ನೋಡಿ, ಹಸಿ ಹಿಟ್ಟು ಅಂತ ಕೂಡ ಕರೀತಾರೆ. ಅದನ್ನು ಹಾಕಿ ಮಜ್ಜಿಗೆಗೆ ಹಾಕಿನೇ ನಾನು ಈ ರೀತಿಯಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಒಂದು ಗಂಟಿಲ್ದೆ ಮಿಕ್ಸ್ ಮಾಡ್ಕೋಬೇಕು. ಅದಾದ ನಂತರ ಒಂದು ಪಾತ್ರೆ ಕಾಯಲಿಕ್ಕಿಟ್ಟು ಈಗ ಜೀರಿಗೆ, ಸಾರಿ, ಎಣ್ಣೆ, ಜೀರಿಗೆ, ಸಾಸಿವೆ ಹಾಕಿ ಒಂದು ಸ್ವಲ್ಪ ಮನೆಯಲ್ಲಿ ಸೌತೆಕಾಯಿ ಒಂದು ಅರ್ಧ ಇದ್ದರೆ ಈ ರೀತಿಯಾಗಿ ಸ್ಲೈಸ್ ಮಾಡಿ ಮಾಡಿ ನೀವು ಹಾಕ್ಬೋದು ನೋಡಿ. ಇಲ್ಲಾಂದರೆ ಆಲೂಗಡ್ಡೆ ಕೂಡ ಹಾಕ್ಬೋದು ನೀವು, ಯಾವುದು ಇಷ್ಟ ಆಗುತ್ತೋ ಅದು ಕೂಡ ಹಾಕ್ಬೋದು. ಅದಾದ ನಂತರ ನನಗೆ ಒಂದು ಸ್ವಲ್ಪ ಎಣ್ಣೆ ಜಾಸ್ತಿ ಅಂತ ಅನ್ನಿಸ್ತು, ಹಾಗಾಗಿ ಸ್ವಲ್ಪ ಎಣ್ಣೆ ಎತ್ತಿಟ್ಬಿಟ್ಟೆ. ನಂತರ ಏನು 2 ಸ್ಪೂನಷ್ಟು ಖಾರ ಕೂಡ ತಕ್ಕೊಂಡಿದ್ನಲ್ಲ ನಾನು ಮೆಣಸಿನ್ಕಾಯಿ ಪೇಸ್ಟ್, ಅದನ್ನು ಈಗ ಎಣ್ಣೆಯಲ್ಲಿ ಹಾಕಿ ಒಂದು ಸ್ವಲ್ಪ ಎಣ್ಣೆ ಬಿಡೋ ತನಕ ಫ್ರೈ ಮಾಡ್ಕೋಬೇಕು ನೋಡಿ. ಅದಾದ ನಂತರ ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಲ್ಲ ಮಜ್ಜಿಗೆ, ಹಸಿ ಹಿಟ್ಟು, ಅದನ್ನು ಈಗ ಹಾಕಿಬಿಟ್ಟು ಚೆನ್ನಾಗಿ 5ರಿಂದ 10 ನಿಮಿಷ ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಕುದಿಸ್ಬೇಕು ನೋಡಿ. ಯಾಕಂದರೆ ಅದು ಹಸಿ ಹಿಟ್ಟು ಸ್ವಲ್ಪ ವಾಸನೆ, ಹಸಿ ವಾಸನೆ ಹೋಗೋ ತನಕ 5ರಿಂದ 10 ನಿಮಿಷ ಮಾತ್ರ ಕಂಪಲ್ಸರಿ ಕುದಿಸ್ಲೇಬೇಕು. ಇಲ್ಲಾಂದ್ರೆ ಹೊಟ್ಟೆ ನೋವು ಆ ರೀತಿಯಾಗಿ ಬಂದುಬಿಡ್ತದೆ ಹಸಿ ಕಡಲೆಬೇಳೆ ಹಿಟ್ಟಲ್ಲ. ಹಾಗಾಗಿ ನಂತರದಲ್ಲಿ ಸೌತೆಕಾಯಿ ಕೂಡ ಸ್ವಲ್ಪ ಎಣ್ಣೆಲಿ ಬೆಂದಿರ್ತಾವೆ. ಅದಾದ ನಂತರ ಮಜ್ಜಿಗೆಯಲ್ಲಿ ಕೂಡ ಸ್ವಲ್ಪ ಬೇಯ್ತವೆ ನೋಡಿ. ತುಂಬ ಟೇಸ್ಟಿಯಾಗಿ ಬರ್ತಾವೆ. ಒಬ್ಬೊಬ್ಬರಿಗೆ ಆಲೂಗಡ್ಡೆ ಸೇರುತ್ತಾ ಇದೇ ರೀತಿಯಾಗಿ ಹಾಕ್ಬೋದು ನೀವು. ಎರಡು ಮಿಕ್ಸ್ ಮಾಡಿ ಕೂಡ ಹಾಕ್ಬೋದು ನೋಡಿ. ನೋಡ್ತಾ ಇರ್ಬೋದು, ಸೂಪರ್ ಅಂದರೆ ಸೂಪರಾಗಿ ಬಂದಿತ್ತು ನೋಡಿ. ಸ್ವಲ್ಪ ಹುಳಿ ಮೇಲೆ ಇರ್ಬೇಕು ಮಜ್ಜಿಗೆ, ಅಂದರೆ ಟೇಸ್ಟ್ ಆಗುತ್ತೆ. ಸಪ್ಪಗಿದ್ರೆ ಅಷ್ಟು ಚೆನ್ನಾಗಾಗಲ್ಲ. ಹೇಳಿದ್ನೆಲ್ಲ, ಸ್ವಲ್ಪ ಎಣ್ಣೆ ಜಾಸ್ತಿ ಅಂತ ಅನ್ನಿಸ್ತು ನನಗೆ ಪಳದೆಕ್ಕ, ಹಾಗಾಗಿ ಒಂಚೂರು ಎಣ್ಣೆ ಎತ್ತಿಟ್ಕೊಂಡೆ ನೋಡಿ. ಅದೇನು ವೇಸ್ಟ್ ಆಗೋದಿಲ್ಲ, ಈಗಿಂದ ಈಗನೇ ಖಾಲಿ ಮಾಡಿಬಿಡ್ಬೋದಲ್ಲ ಅಂಥೇಳಿ ನಾನು ತಕ್ಕೊಂಡಿದ್ದೆ. ಈಗ ತಾಲಿಪಟ್ಟು ಹಚ್ಲಿಕ್ಕೆ ಅದೇ ಎಣ್ಣೆನೇ ಯೂಸ್ ಮಾಡಿಕೊಂಡು ಹಚ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಒಂದು ಬಟರ್ ಪೇಪರ್ ಮೇಲೆ ನಾನೀಗ ತಾಲಿಪಟ್ಟು ಹಚ್ತಾ ಇದ್ದೀನಿ. ತುಂಬ ಸೂಪರಾಗಿ ಬರ್ತಾವೆ ನೋಡಿ. ಒಂದು 5ರಿಂದ 10 ನಿಮಿಷದಲ್ಲೇ ಎಲ್ಲ ರೆಡಿ ಆಗಿಬಿಡ್ತಾವೆ ನೋಡಿ ತಾಲಿಪಟ್ಟು ಬಂದು. ನೀವೇನು ತರಕಾರಿ ಒಂದು ಸ್ವಲ್ಪ ಎಲ್ಲ ಏನಂತಾರೆ ಕಟ್ ಮಾಡಿ ಇಟ್ಕೊಂಡಿದ್ರೆ ಚೆನ್ನಾಗಿರುತ್ತೆ ನೋಡಿ. ಸೂಪರಾಗಿ ಬಂದಿತ್ತು. ಇದಕ್ಕೆ ಸಬ್ಬಕ್ಕಿ ಸೊಪ್ಪು, ನಂತರ ಮೆಂತ್ಯ ಸೊಪ್ಪು, ಏನಂತಾರೆ ಮುಲ್ಲಂಗಿ ಎಲ್ಲ ಕೂಡ ಹಾಕಿ ಅದು ಒಂಥರ ತಪ್ಪಲು ಪಲ್ಯ ಎಲ್ಲ ಹಾಕಿಬಿಟ್ಟು ಮಾಡ್ಬೋದು ನೋಡಿ. ಈಗ ನಾನು ತರಕಾರಿ ಹಾಕಿದ್ದೀನಿ ಅಷ್ಟೇ. ಇದಕ್ಕೆ ನಾನು ಏನಂತಾರೆ ಮುಲ್ಲಂಗಿ ಕೂಡ, ಮುಲ್ಲಂಗಿ ಬಿಳಿ ಗಡ್ಡಿ ಬರುತ್ತೆ ನೋಡಿ, ಅದು ಕೂಡ ಹಾಕಿ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಬನ್ನಿ ಫ್ರೆಂಡ್ಸ್, ರೆಡಿ ಆಯ್ತು ನೋಡಿ ತಾಲಿಪಟ್ಟು. ಹಾಗೆ ಮಗಳಿಗೆ ಕೂಡ ಹಾಕ್ಕೊಟ್ಟೆ, ಬಿಸಿ ಬಿಸಿ ತಿಂದ್ಬಿಡು ಅಂಥೇಳಿ. ಹಾಗೆ ನಾನು ವೀಡಿಯೋ ಕೂಡ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ಕ್ಯಾಮ್ರಾ ಸರಿಗೆ ಇಟ್ಟಿದ್ದೀನಿ ಇಲ್ಲ ಅಂಥೇಳಿ ನೋಡ್ತಾ ಇದ್ದೆ ನೋಡಿ. ಮಗಳಿಗೆ ಬಿಸಿ ಇತ್ತಲ್ಲ ತಿಂದ್ಬಿಡ್ಬಿಟ್ಟ ಒಂಚೂರು, ಒಂದಕ್ಕೆ ತುಪ್ಪ ಹಾಕ್ಕೊಂಡು ತಿನ್ನು, ಒಂದಕ್ಕೆ ಏನಂತಾರೆ ಮೊಸರು ಹಾಕ್ಕೊಂಡು ತಿನ್ನು, ತುಂಬ ಟೇಸ್ಟಿಯಾಗಿರುತ್ತೆ. ಚಟ್ನಿ ಕೂಡ ಮಾಡಲಿಲ್ಲ ನೋಡಿ ನಾನು, ಸ್ವಲ್ಪ ಲೇಟ್ ಆಗುತ್ತೆ ಅಂಥೇಳಿ ಎಲ್ಲ ಸ್ವಲ್ಪ ಜಾಸ್ತಿ ಖಾರ ಉಪ್ಪು ಎಲ್ಲ ಹಾಕಿಬಿಟ್ಟು ಇದಕ್ಕೆ ಮಾಡಿದ್ದೆ ನಾನು. ತುಂಬ ಚೆನ್ನಾಗಿ ಬಂದಿದ್ದು ನೋಡ್ತಾ ಇರ್ಬೋದು ನೀವು. ಹಾಗೆ ಮಗಳಿಗೆಲ್ಲ ಹಾಕ್ಕೊಟ್ಟೆ. ನಂತರದಲ್ಲಿ ನಾನು ಕೂಡ ಮಾಡಿಕೊಂಡೆ ನೋಡಿ. ಮಗಳಿಗೆ ಕೂಡ ಒಂದೆರಡು ತಿನ್ನಂದರೂ ತಿನ್ನಲಿಲ್ಲ ನೋಡಿ ಅವಳು ಬಿಸಿ ಬಿಸಿದು. ಇಲ್ಲಮ್ಮ ನಂಗೆ ಒಂದೂವರೆನೇ ಸಾಕು ಅಂಥೇಳಿ ಆಕೆ ಕೂಡ ಹಾಕ್ಸ್ಕೊಂಡ್ಲು. ನಾನು ಕೂಡ ಮಾಡಿ ಇಟ್ಕೊಂಡೆ ನೋಡಿ ಊಟಕ್ಕಾಗಿ. ಹಾಯ್ ಫ್ರೆಂಡ್ಸ್, ಬನ್ನಿ ಅಡುಗೆ ಆದ ನಂತರ ಮತ್ತೆ ಸಿಗ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಮಗಳದ್ದು ಕೂಡ ಊಟ ಆಯಿತು.
ಮಗಳದ್ದು ಕೂಡ ಊಟ ಆಯ್ತು ನೋಡಿ. ನಮ್ಮ ಮನೆಯವ್ರಿಗೆ ಫೋನ್ ಮಾಡಿದ್ದೆ, ಊಟ ರೆಡಿ ಇದೆ ಬರ್ರಿ ಅಂಥೇಳಿ. ಇಲ್ಲ ನಂದು ಸ್ವಲ್ಪ ಲೇಟ್ ಆಗುತ್ತಾ, ನೀವು ಮುಗಿಸ್ರಿ ಅಂತ ಹೇಳಿದ್ರು. ಅಂದರೆ ನೀವು ಊಟ ಮಾಡಿರಿ, ನೆಕ್ಸ್ಟ್ ನಾನು ಬಂದು ಊಟ ಮಾಡ್ತೀನಿ ಅಂತ ಹೇಳಿದ್ರು ನೋಡಿ. ಹಾಗಾಗಿ ನಾನೇನು ಎಕ್ಸ್ಟ್ರಾ ತಾಲಿಪೆಟ್ಟು ಅಥವಾ ವಡಪ್ಪಿ ಅದೇನಂತ ಹೇಳ್ತೀವಲ್ಲ, ಅದನ್ನೇನು ಮಾಡಿಡಲಿಲ್ಲ, ಇಟ್ಟು ಅಷ್ಟೇ ನಾನು ಎತ್ತಿಟ್ಟಿದ್ದೀನಿ. ಬಂದ ತಕ್ಷಣ ಬಿಸಿದು ಮಾಡಿಕೊಟ್ರಾಯ್ತು ಅಂಥೇಳಿ. ಈಗ ಮಗಳದ್ದಾಯಿತು. ಅದಾದ ನಂತರ ಈಗ ನಾನು ಕೂಡ ತಟ್ಟೆಲೆಲ್ಲ ಬಡಿಸ್ಕೊಂಡಿದ್ದೀನಿ ನೋಡಿ. ಅಂದರೆ ತಟ್ಟೆಲೆಲ್ಲ ಹಾಕ್ಕೊಂಡಿದ್ದೀನಿ. ಹಾಗೆ ವಿಡಿಯೋ ಕೂಡ ಶೇರ್ ಮಾಡೋಣ ನಿಮ್ಮ ಜೊತೆ ಅಂಥೇಳಿ ಮಾಡ್ತಾಯಿದ್ದೀನಿ, ನೋಡ್ತಾ ಇರ್ಬೋದು. ಬನ್ನಿ ಫ್ರೆಂಡ್ಸ್, ಊಟ ಮಾಡೋಣ ಅಂತ. ನೋಡಿ, ಇವತ್ತಿನ ಮಧ್ಯಾಹ್ನ ಊಟಕ್ಕಾಗಿ ತಾಲಿಪೆಟ್ಟು, ನಂತರ ಬಿಸಿ ಅನ್ನ, ತುಪ್ಪ, ಉಪ್ಪಿನಕಾಯಿ, ಉಪ್ಪು, ನಂತರ ಪಳದೆ ಮಾಡಿದ್ದೀನಿ ನೋಡಿ ನಾನು ಅನ್ನದ ಜೊತೆಗೆ. ನಂತರ ನೀವು ಮೊಸರಾದರೆ ಹಚ್ಕೊಂಡು ತಿನ್ಬೋದು ತಾಲಿಪೆಟ್ಟಿಗೆ, ಇಲ್ಲಾಂದರೆ ತುಪ್ಪ ಆದರೆ ಹಾಕ್ಕೋಬೋದು ನೋಡಿ. ಬನ್ನಿ ಫ್ರೆಂಡ್ಸ್, ಊಟ ಮಾಡೋಣ. ಟೈಮ್ ಬಂದಾಗಲೇ 2:30 ಆಯ್ತು ನೋಡಿ. ತುಂಬ ಲೇಟ್ ಆಯ್ತು ಅಂತಲೇ ಹೇಳ್ಬೋದು. ಯಾಕಂದರೆ 2 ಗಂಟೆ ಒಳಗೇ ನಾನು ಊಟ ಮುಗಿಸ್ಬಿಡ್ತೀನಿ. ಬಟ್ ವಿಡಿಯೋ ಮಾಡ್ತಾನೆ ಎಲ್ಲನೇ ಶೇರ್ ಮಾಡಬೇಕಂದ್ರೆ ಸ್ವಲ್ಪ ಲೇಟ್ ಆಗುತ್ತೆ ನೋಡಿ. ಹಾಗಾಗಿ ಮಗಳೇನು ರೈಸ್ ಊಟ ಮಾಡಲಿಲ್ಲ. ಬಿಸಿ ಇದಮ್ಮ, ಸ್ವಲ್ಪ ರೈಸ್ ಕೂಡ ಊಟ ಮಾಡು ಅಂದೆ. ಇಲ್ಲಮ್ಮ ಬೇಡ ಅಂಥೇಳಿ 1.5 ತಾಲಿಪಟ್ಟು ತಿಂದ್ಲು ನೋಡಿ. ಅವಳು ಕೂಡ ಮೊಸರು ಹಾಕ್ಕೊಂಡು, ತುಪ್ಪ ಬೇಡ ಅಂಥೇಳಿ. ನಾನು ಕೂಡ ಸ್ವಲ್ಪ ತುಪ್ಪ ಒಂದು ಅರ್ಧಕ್ಕೆ ಒಂದು ಅರ್ಧ ಮೊಸರು ಕೂಡ ಹಾಕ್ಕೊಂಡಿದ್ದೀನಿ. ಬನ್ನಿ ಫ್ರೆಂಡ್ಸ್, ಊಟ ಮಾಡೋಣ. ಹಾಗೆ ಬ್ಯಾಕ್ ಕ್ಯಾಮ್ರಾದಿಂದ ತೋರಿಸ್ತೀನಿ ಬನ್ನಿ. ನೋಡಿ ಫ್ರೆಂಡ್ಸ್, ಮೊದಲು ತಟ್ಟೆ ತಗೊಂಡ ತಕ್ಷಣವೇ ನಾನು ಉಪ್ಪು ಹಾಕಿದ್ದೀನಿ. ಅದಾದ ನಂತರ ಉಪ್ಪಿನಕಾಯಿ, ನೆಕ್ಸ್ಟ್ ಬಿಸಿ ಬಿಸಿ ಅನ್ನ ನೋಡಿ. ಅನ್ನ ನಂತರ ಪಳದೆ ಅಂಥೇಳಿ ಮಾಡಿದ್ದೀನಿ. ಅನ್ನದ ಜೊತೆಗೆ ದಿನ ಸಾಂಬಾರು ಬೇಜಾರಾದರೆ ಹಾಗಾಗಿ ಇವತ್ತು ಸ್ವಲ್ಪ ಪಳದೆ ಕೂಡ ಟೇಸ್ಟ್ ನೋಡೋಣ, ತುಂಬ ದಿನ ಆಯ್ತು ಮಾಡಿಲ್ಲ ಅಂಥೇಳಿ ಮಾಡಿದ್ದೀನಿ ನೋಡಿ. ಹಾಗೆ ಮೊಸರು ಕೂಡ ಹಾಕ್ಕೊಂಡಿದ್ದೀನಿ. ನಂತರದಲ್ಲಿ ಒಂದು ಸ್ವಲ್ಪ ಏನಂತಾರೆ ತುಪ್ಪ ಕೂಡ ಹಾಕೋತೀನಿ ನೋಡಿ. ನಾನು ಕೂಡ ಒಂದೂವರೆನೇ ಮಾಡ್ಕೊಂಡಿದ್ದೀನಿ. ಒಟ್ಟು ಟೋಟಲಾಗಿ 3 ಮಾಡ್ಕೊಂಡಿದ್ದೆ. ಅವಳು ಒಂದೂವರೆ ತಾಲಿಪಟ್ಟು ತಿಂದ್ಲು. ಈಗ ನಾನು ಕೂಡ ಒಂದೂವರೆ ಹಾಕ್ಕೊಂಡಿದ್ದೀನಿ ಪ್ಲೇಟಿಗೆ. ಮಾಡ್ಬೇಕು ನೋಡಿ ಊಟ. ಇನ್ನೂ ಒಂದು ಏನಂತಂದರೆ, ಈ ತಾಲಿಪಟ್ಟಿಗೆ ಈರುಳ್ಳಿ ಹಾಕಬೇಕಾಗಿತ್ತು ನೋಡಿ. ನಾನು ಯಾವುದೋ ಗಡಿಬಿಡಿಯಲ್ಲಿ ಮರೆತುಬಿಟ್ಟೆ. ತುಂಬ ಟೇಸ್ಟ್ ಆಗುತ್ತೆ. ನಂತರದಲ್ಲಿ ನಮ್ಮ ಮನೆಯವ್ರು ಏನು ಬರ್ತಾರಲ್ಲ ಅವರಿಗೆ ಈರುಳ್ಳಿ ಹಾಕ್ಕೊಟ್ಟು ಮಾಡಿಕೊಡ್ತೀನಿ ನಾನು. ತುಂಬ ರುಚಿಯಾಗಿ ಬರ್ತಾವೆ ನೋಡಿ. ಈರುಳ್ಳಿ ಮಾತ್ರ ಮಿಸ್ ಮಾಡಬೇಡಿ. ಈರುಳ್ಳಿ ಇಲ್ಲ ಅಂತಂದರೆ ತಾಲಿಪಟ್ಟೆ ಅಷ್ಟು ಚೆನ್ನಾಗಿ ಅನ್ಸಂಗಿಲ್ಲ, ಬಟ್ ಮಾಡಿಬಿಟ್ಟಿನಿ ಈಗ. ಹಾಗಾಗಿ ನೆಕ್ಸ್ಟ್ ಈಗ ನಮ್ಮ ಮನೆಯವ್ರು ಬರ್ತಾರಲ್ಲ, ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ ಬರ್ತೀನಿ ಅಂತ ಹೇಳಿದ್ದಾರೆ. ಬಂದಾಗ ನಾನು ಅವರಿಗೆ ಈರುಳ್ಳಿ ಕಟ್ ಮಾಡಿಬಿಟ್ಟು ಹಾಕಿ ತಾಲಿಪಟ್ಟು ಹಚ್ಕೊಡ್ತೀನಿ ನೋಡಿ. ಬನ್ನಿ ಫ್ರೆಂಡ್ಸ್, ಊಟ ಮಾಡೋಣ. ಊಟ ಕೂಡ ಲೇಟ್ ಆಯ್ತು ಅವಾಗಲೇ. ಮಧ್ಯಾಹ್ನ ನಂತರ ಸೂಪರಾದ ಊಟ ಆಯಿತು. ಸ್ವಲ್ಪ ನಿದ್ದೆ ಕೂಡ ಮಾಡಿದೆ ನೋಡಿ. ಅದಾದ ನಂತರ ಎದ್ದು ಮುಖ ಎಲ್ಲ ತೊಳ್ಕೊಂಡು ಟೀ ಎಲ್ಲ ಕುಡಿದ ನಂತರ ದೇವ್ರ ದೀಪ ಎಲ್ಲ ಹಚ್ಚಿದ್ದೀವಿ ನೋಡಿ. ಹಾಗೆ ಹಣ್ಣು ಕೂಡ ಕಟ್ ಮಾಡಿ ಕೊಟ್ಟರಾಯ್ತು ಮಗಳಿಗೆ ಅಂಥೇಳಿ ಈಗ ಹಣ್ಣು ಕೂಡ ಕಟ್ ಮಾಡ್ತಾಯಿದ್ದೀನಿ. ನಾನು ಕೂಡ ತಿಂದೆ ನೋಡಿ, ತುಂಬ ಸ್ವೀಟಾಗಿ ತುಂಬ ಚೆನ್ನಾಗಿದ್ದು.
ತೋರಿಸ್ತಾ ಇದ್ದೆ ಯಾವ ರೀತಿ ಒಂಥರ ಫ್ಲವರ್ ಟೈಪ್ ಬಂತು ನೋಡಿ. ಕಟ್ ಮಾಡಿದ ತಕ್ಷಣ ಹಾಗೆ ವಿಡಿಯೋದಲ್ಲಿ ತೋರಿಸೋಣ, ಚೆಂದ ಅನಿಸುತ್ತಲ್ಲ ಅಂಥೇಳಿ ತೋರಿಸ್ತಾ ಇದ್ದೆ ನೋಡಿ. ಆ್ಯಪಲ್ ಕಟ್ರೆ ಎಲ್ಲರ ಮನೆಯಲ್ಲಿ ಇರುತ್ತಾ, ಬಟ್ ಏನೋ ತೋರಿಸ್ಬೇಕಂತ ಅನ್ನಿಸ್ತು ನನಗೆ, ಹಾಗಾಗಿ ತೋರಿಸ್ತಾ ಇದ್ದೆ. ತುಂಬ ಸ್ವೀಟಾಗಿ ತುಂಬ ಚೆನ್ನಾಗಿದ್ದು. ಮಗಳಿಗೆ ಕೂಡ ಕರೆದೆ ನೋಡಿ, ತಿನ್ಬಾ ಅಂತ. ಒಂದೆರಡು ನಿಮಿಷಮ್ಮ ಬರ್ತೀನಿ ಅಂತ ಹೇಳಿದ್ಲು. ಅಷ್ಟರಲ್ಲೇ ನಾನು ವಿಡಿಯೋ ಕೂಡ ಮಾಡಿಕೊಂಡೆ ನೋಡಿ. ಒಂದು ಏನು ಅಲ್ಲೊಂದು ಇಲ್ಲೊಂದು ಬೀಜ ಆ್ಯಪಲ್ನಲ್ಲಿ ಬರ್ತಾವೆ, ಬಟ್ ಕ್ಲೀನಾಗಿ ಮಾತ್ರ ಬಂದುಬಿಡ್ತಾವೆ ನೋಡಿ. ಈ ಥರ ಆ್ಯಪಲ್ ಕಟ್ರಿದ್ರೆ ಚಾಕು ತೊಗೊಂಡು ಆ ರೀತಿ ಈ ರೀತಿ ಕಟ್ ಮಾಡೋದಕ್ಕಿಂತ ಈ ರೀತಿಯಾಗಿ ಇದು ಎಷ್ಟನೇದ್ದು ಏನು ನೋಡಿ ನಮ್ಮ ಮನೇಲಿ ಅಂದರೆ ಒಂದು 3-4 ಏನಂತಾರೆ ಮುರಿದೋಗ್ಬಿಟ್ಟಿದ್ದಾವೆ. ಇದು ಮಾತ್ರ ಚೆನ್ನಾಗಿದೆ ಕ್ವಾಲಿಟಿ. ಎಲ್ಲಿ ತಂದಾರೆ ನಮ್ಮ ಮನೆಯವರು, ಸೂಪರಾಗಿತ್ತು ಕ್ವಾಲಿಟಿ ಮಾತ್ರ. ಹಾಗೆ ಮಗಳಿಗೆ ಕೂಡ ಕರೆದು ನಾನು ಕೂಡ ಟಿವಿ ನೋಡ್ಕೋತಾನೆ ತಿಂದ್ರಾಯ್ತು ಅಂಥೇಳಿ ಬಂದೆ ನೋಡಿ. ನೋಡ್ತಾ ಇರ್ಬೋದು, ಇದು ನಿಜವಾದ ಒಂದು ಪಾಪು ಕಂಡಂಗೆ ಆಗ್ತಾಯಿದೆ ನೋಡಿ ನಮ್ಮ ಮನೆಯಲ್ಲಿ ಒಂದು. ನಾನು ಮತ್ತೆ ಯಾವುದೇ ರೀತಿಯಿಂದ ನೈಟ್ ಊಟಕ್ಕಾಗಿ ಯಾವುದೇ ರೀತಿಯಿಂದ ವೀಡಿಯೋ ಮಾಡ್ಕೊಳ್ಳಿಲ್ಲ ನೋಡಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ನಾಳಿನ ವೀಡಿಯೋದಲ್ಲಿ ಸಿಗೋಣ ಅಂತ. ಓಕೆ ಫ್ರೆಂಡ್ಸ್, ಬಾಯ್. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಆಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Okay, bye, take care.